ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ ನೋಡಿ, ಇಲ್ಲಿ ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆ 2025. ಈ ಸಮಗ್ರ ಸಮೀಕ್ಷೆಯಲ್ಲಿ ವೈಯಕ್ತಿಕವಾಗಿ ಸ್ವತಂತ್ರವಾಗಿ ಅವರ ಮೊಬೈಲ್ನಿಂದಲೇ ಅವರು ಜಾತಿಯನ್ನು ಗುರುತಿಸಿಕೊಳ್ಬೋದಾಗಿದೆ ಸ್ನೇಹಿತರೆ. ಇಲ್ಲಿವರೆಗೂ ಒಂದು ಮನೆ ಮನೆಗೆ ತೆರಳಿ ಸಮೀಕ್ಷೆ ನಡೀತಾ ಇತ್ತು. ಇದು ನೇರವಾಗಿ ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಮುಖಾಂತರ ನೀವು ಸಮೀಕ್ಷೆನ ನೀವೇ ಮಾಡ್ಕೊಳ್ಬಹುದು. ನಿಮ್ಮ ಜಾತಿ ನೀವೇ, ಮೂಲ ಜಾತಿ ನೀವು ನಮೂದಿಸಿಕೊಂಡು ಆನ್ಲೈನ್ ಮೂಲಕ ನೀವು ಸ್ವಯಂ ಘೋಷಣೆ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆ 2025 ಗೊತ್ತಿದ್ದದ್ದೇ ಎಲ್ರಿಗೂ. ಇದು ಸಮೀಕ್ಷೆ ನಡೀತಾ ಇರುವಂಥದ್ದು. ಈಗ ಇಷ್ಟು ದಿನವೂ ಕೂಡ 5ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿದೆ. ಮೂಲ ಜಾತಿ ಒಂದು ತಿಳಿಸ್ಬೇಕಾಗಿದೆ ಸರ್ಕಾರಕ್ಕೆ ಒಳ ಮೀಸಲಾತಿ ಸಲುವಾಗಿ. ಅದಕ್ಕಾಗಿ ಇದನ್ನು ಸಮಗ್ರ ಸಮೀಕ್ಷೆ ನೀವು ಸ್ವತಂತ್ರವಾಗಿ ನಿಮ್ಮ ಮೊಬೈಲ್ನಲ್ಲಿಯೂ ಕೂಡ ನೀವು ಸ್ವಯಂ ಘೋಷಣೆ ಮಾಡ್ಕೊಳ್ಬೇಕಾಗಿದೆ. ಇದು ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕ್ ಹಾಕಿರುತ್ತೇನೆ. ಇದು ಒಂದು ವೆಬ್ಸೈಟಿಂದು ನೇರವಾಗಿ ನೋಡಿ ನೀವು ಯಾವ ರೀತಿ ಮಾಡ್ಕೊಳ್ಬೇಕಂತಂದ್ರೆ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕಿ ಕೂಡ ನೀವು ಸಮಗ್ರ ಸಮೀಕ್ಷೆ ಮಾಡ್ಕೊಳ್ಬೋದು. ಮತ್ತು ಆಧಾರ್ ನಂಬರು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ RD number ಇಷ್ಟು ಇತ್ತು ಅಂತಂದ್ರೆ, ಇಲ್ಲ ಯಾವುದಾದ್ರೂ ಒಂದು ಇದರಲ್ಲಿ ರೇಷನ್ ಕಾರ್ಡ್ ನಂಬರ್ ಮುಖಾಂತರ ನೀವು ಮಾಡಿಕೊಳ್ಬೋದು. ಮತ್ತು ಆಧಾರ್ ಇಲ್ಲ caste income certificate RD ಸಂಖ್ಯೆ ಇರುತ್ತೆ ನೋಡಿ, ಅದನ್ನು ಹಾಕಿ ಯಾವುದಾದ್ರೂ ಒಂದನ್ನು ಹಾಕಿ ನೀವು ಮಾಡ್ಕೊಳ್ಬೋದು. ರೇಷನ್ ಕಾರ್ಡ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡಾಗ ಇಲ್ಲಿ ಕೆಳಗಡೆ ರೇಷನ್ ಕಾರ್ಡ್ ನಂಬರ್ ಹಾಕಲಿಕ್ಕೆ ಕೇಳುತ್ತೆ. ಇಲ್ಲಿ ಸಬ್ಮಿಟ್ ಕೊಟ್ಟರೆ ಮುಂದೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಓಪನ್ ಆಗುತ್ತೆ. ಇಲ್ಲಿ ನಾವು ಸಮೀಕ್ಷೆ ಆಲ್ರೆಡಿ ಮಾಡಿರೋದ್ರಿಂದ ಇಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಯಾರಾದರೂ ಸಮೀಕ್ಷೆ ಮಾಡಲಾರ್ದಂಥವ್ರು ಉಳ್ಕೊಂಡಿದ್ದರೆ ಸಮೀಕ್ಷೆ ಮಾಡ್ಕೊಳ್ಬೋದು ನೀವು ಸ್ವತಂತ್ರವಾಗಿ. ಈಗ ಒಂದು ಮನೆ ಮನೆಗೆ ತೆರಳಿ ಅಲ್ಲಿ ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಹಾಕಿದರೂ ಕೂಡ ಆಲ್ರೆಡಿ ಈಗ ಕಂಪ್ಲೀಟ್ ಆಗಿದೆ ಸಮೀಕ್ಷೆ ಅಂತ, ಸರ್ವೆ ಕಂಪ್ಲೀಟ್ ಆಗಿದೆ ಅಂತ ಬರುತ್ತೆ. ನಿಮ್ಮ ಒಂದು ಸರ್ವೆ ಆಗಿದೆ ಇಲ್ಲ ಅಂತ ನೀವು ಕೂಡ ಈ ವೆಬ್ಸೈಟ್ನಲ್ಲಿ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ದಯವಿಟ್ಟು ಯಾರಾದರೂ ನಮ್ಮದು ಆಗಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋರು, ಒಂದು ವೇಳೆ ಆಗಿಲ್ಲ ಅಂತಂದರೂ ಕೂಡ ನೀವು ಸಮೀಕ್ಷೆ ನೀವು ಮಾಡ್ಕೊಳ್ಬೋದು. ಪ್ರತಿಯೊಂದು ಮಾಹಿತಿನ ನೀವು ಕೊಟ್ಟು ಸಮೀಕ್ಷೆ ನೀವು ಕಂಪ್ಲೀಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.